ಹೆಲೋ ಸ್ನೇಹಿತರೆ, ಎ ಕ್ರಿಯೇಷನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಭೂಮಿ ಮೇಲೆ ಅನೇಕ ಸಾಮ್ರಾಟರು ಆಳಿದ್ದು ನಿಮಗೆ ಗೊತ್ತಿರುವ ವಿಷಯ. ಅದರಲ್ಲಿ ಒಂದು ಮರಾಠ ಸಾಮ್ರಾಜ್ಯ. ಛತ್ರಪತಿ ಶಿವಾಜಿ ಅವರ ಸಾವಿನ ನಂತರ ಅವರ ಮಗ ಛತ್ರಪತಿ ಸಂಭಾಜಿ ಮರಾಠ ಸಾಮ್ರಾಜ್ಯವನ್ನು ಹೇಗೆ ಕಟ್ಟಿ ಔರಂಗಜೇಬ್ ವಿರುದ್ಧ ಹೇಗೆ ಹೋರಾಡಿದರು, ಕೊನೆಗೆ ಏನಾದರು ಅನ್ನೋದೇ Chhaava. Directed by Laxman Utekar, starring Vicky Kaushal, Rashmika Mandanna in lead role. Hindi ಭಾಷೆಯಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದ್ದು ಇದರ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್ ಡಿಸೆಂಟ್ ಆಗಿ ಇತ್ತು. ಸೆಟಪ್ಗೆ ಸ್ವಲ್ಪ ಟೈಮ್ ಹಿಡಿತು. ಆ್ಯಕ್ಷನ್ ಮೂಲಕ ಶುರುವಾಗಿ ಕೆಲವೊಂದು ಇಮೋಷನ್ಸ್ ಹತ್ರ ಮಾಡಿಸೋದ್ರಲ್ಲಿ ಟೈಮ್ ತೊಗೊಂಡ್ರು. ಆದರೆ ಸೆಕೆಂಡ್ ಹಾಫ್ ಕೊಟ್ಟಿದ್ದ ದುಡ್ಡಿಗೆ ವರ್ತ್ ಅಂತ ಅನ್ನಿಸ್ತು ನನಗೆ. ಸ್ಕ್ರೀನ್ ರೈಟಿಂಗ್ ಯಾಕೆ ಇಷ್ಟ ಆಯಿತು ಸೆಕೆಂಡ್ ಹಾಫ್ ಅಲ್ಲಿ ಅಂದರೆ, ಈ ಥರ ಸಿನಿಮಾದಲ್ಲಿ ನಿಮಗೆ ಗೊತ್ತಿರುವ ಮೋಸ ವಂಚನೆಗಳು ಜಾಸ್ತಿ ಇರುತ್ತೆ. ಬಟ್ ಅದನ್ನು ಒಂದು ಲೆವೆಲ್ಗೆ ಹೋಲ್ಡ್ ಮಾಡಿ ಇಟ್ಟು ಆಮೇಲೆ ಲೆವೆಲ್ ಮಾಡೋದು, ಇದರ ಪ್ರೊಸೆಸ್ಸಲ್ಲಿ ಎಂಗೇಜಿಂಗ್ ಆಗಿ ಇಡೋದು ತುಂಬ ಕ್ರೂಷಿಯಲ್ ಪಾರ್ಟ್ ಇಲ್ಲಿ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫಲ್ಲಿ ಆ್ಯಕ್ಷನ್ ಜಾಸ್ತಿನೇ ಇದೆ. ಲೈಕ್ ಬ್ಯಾಕ್ ಟು ಬ್ಯಾಕ್ ಬರ್ತಾನೇ ಇರುತ್ತೆ. ಸಿನಿಮಾ ತಮ್ಮ ಮೊಮೆಂಟಮ್ ಕಳ್ಕೊತಾ ಇದೆ ಅನ್ನೋ ಒಂದು ಟೈಮಲ್ಲಿ ಎಲ್ಲ ಎಲಿಮೆಂಟ್ಗಳನ್ನು ತೊಗೊಂಡು ಒಂದು ಸಿನಿಮಾ ನೋಡೋ ಇಂಟ್ರೆಸ್ಟ್ ಹೆಚ್ಚಿಗೆ ಮಾಡಿಸ್ತಾರೆ. ಸಿನಿಮಾ ಎಂಗೇಜಿಂಗ್ ಆಗಿ ಸಾಗ್ತಾ ಹೋಗುತ್ತೆ. ಕೊನೆಯ 45 ಮಿನಿಟ್ಸ್ ಹೆವಿ ಆ್ಯಕ್ಷನ್ ಮತ್ತು ಹೆವಿ ಇಮೋಷನ್ಸ್ ಮೇಲೆ ನಿಂತಿದೆ. ತುಂಬ ಚೆನ್ನಾಗಿ ವರ್ಕ್ ಆಯಿತು. ಆ ಕೊನೆ 25 ನಿಮಿಷ ಅಂತೂ ಇಮೋಷನ್ ಜೊತೆ ಹೆವಿ ಆಟ ಆಡಿಬಿಟ್ರು. ಆ ಸೀನ್ಗಳನ್ನು ಬರೆದಿರೋದು, ಅದನ್ನು ಎಕ್ಸಿಕ್ಯೂಟ್ ಮಾಡಿರೋದು ತುಂಬ ಚೆನ್ನಾಗಿ ಅನಿಸ್ತು. ಸ್ನೇಹ, ಪ್ರೀತಿ, ದೇಶಪ್ರೇಮ, ಸ್ವಾಭಿಮಾನ, ಧೈರ್ಯ ಮತ್ತು ಕ್ರೋಧ, ಈ ಇಮೋಷನ್ಗಳನ್ನು, ಈ ಎಲಿಮೆಂಟ್ಗಳನ್ನು ಹಿಡ್ಕೊಂಡು ಆಟ ಆಡೋದು ಒಂದು ದೊಡ್ಡ ಆ್ಯಕ್ಷನ್ ಎಪಿಸೋಡ್ ಮುಗಿದ ನಂತರ ಈ ಎಲಿಮೆಂಟ್ಗಳ ಜೊತೆ ಆಡಿಯನ್ಸ್ ಜೊತೆ ಎಂಗೇಜಿಂಗ್ ಆಗಿ ಇಡೋದು ಇದೆಯಲ್ಲ, ಅದು ಈಸಿ ಅಲ್ವೇ ಅಲ್ಲ. ಅದು ಬ್ರಿಲಿಯಂಟ್ ಆಗಿ ವರ್ಕ್ ಆಗಿದೆ. Peak cinema, peak performance, peak working ಅದು. ಫಸ್ಟ್ ಹಾಫಲ್ಲಿ ಟೈಮ್ ತೊಗೊಂಡ್ರು ಸೆಟಪ್ ಮಾಡೋದಕ್ಕೆ, ಒಂದು ಒಳ್ಳೆಯ ಕ್ಲೋಸರ್ ಕೊಟ್ಟರು. ಎಲ್ಲ ಕ್ಯಾರೆಕ್ಟರ್ಗಳ ಹಾಗೆ ಸಿನಿಮಾದಲ್ಲಿ ರಿಯಾಕ್ಷನ್ ತೋರಿಸೋ ಅಂಥ ಗೂಸ್ ಬಂಪ್ಸ್ ಡೈಲಾಗ್ಗಳು ಸುಮಾರಿದೆ. ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಅಂತೀನಿ, ಎಲ್ಲರೂ ಲಿಟ್ರಲಿ ಪ್ರತಿಯೊಬ್ಬರೂ ಕೂಡಿ ಅಥೆಂಟಿಕ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವರವರಿಗೆ ಕೊಟ್ಟಿರುವ ಪಾತ್ರ ಚೆನ್ನಾಗಿ ಅರ್ಥ ಮಾಡಿಕೊಂಡು ಒಂದು ವೇರಿಯೇಷನ್ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಬಂದಿದ್ದಾರೆ. ವಿಕ್ಕಿಯವರ ಆ್ಯಕ್ಟಿಂಗ್ ಗುರು, ಅದು ಸಂಭಾಜಿ ಮಹಾರಾಜರು ಹೀಗೆ ಇದ್ರೇನಪ್ಪ ಅನಿಸ್ಬಿಡುತ್ತೆ. ಆ ಲೆವೆಲ್ಗೆ ಇವರ ಪರ್ಫಾರ್ಮೆನ್ಸ್. ನ್ಯಾಷನಲ್ ಅವಾರ್ಡ್ ಬಂದರೂ ಡೌಟೇ ಬೇಡ, ಅಷ್ಟು ಚೆನ್ನಾಗಿ ಇವರ ಪರ್ಫಾರ್ಮೆನ್ಸ್. ಕೆಲವೊಂದು ಸೀನ್ಗಳಲ್ಲಿ ಮುಖದಲ್ಲಿ ನರಗಳು ಎದ್ದು ಕಾಣಿಸುತ್ತೆ. ಆ ಲೆವೆಲ್ಗೆ ಇಮೋಷನ್ಸ್ನ ಹೊರಗೆ ಹಾಕಿದ್ದಾರೆ. ಆಗಲೇ ಹೇಳಿದ ಹಾಗೆ ಆ ಕೊನೆಯ 45 ನಿಮಿಷ ಏನಿದೆ ನೋಡಿ, ಅದರ ಮೇನ್ ಹೈಲೈಟ್ ಅಂದರೆ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ. ಅವರು ಮೇಕ್ ಓವರ್, ಬಾಡಿ ಲ್ಯಾಂಗ್ವೇಜ್ ತುಂಬ ಇಂಪ್ರೆಸ್ ಮಾಡಿತ್ತು. ನನಗೆ ಗರ್ಜನೆ ಥರ ಕೇಳಿಸ್ತಿತ್ತು. ಕೊನೆಯಲ್ಲಿ ಫ್ಯಾನ್ ಆಗಿ ಹೋದೆ ಈ ಮನುಷ್ಯನ ಪರ್ಫಾರ್ಮೆನ್ಸ್ಗೆ. ಇಷ್ಟೆಲ್ಲ ಈ ಸಿನಿಮಾ ನೋಡಿ ನನಗೆ ಅನಿಸಿದ್ದು. ನಿಮಗೆ ಸಿನಿಮಾ ನೋಡಿ ಏನು ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. ಮತ್ತೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.